ಏನಕ್ಕೆ ತಡ ಆಯ್ತು ಅಂತ?
ಯಾಕೆ ಎಲ್ರು ಮೂವರಿಗೂ ಒಬ್ಬರೇ ಕೊಟ್ಟರೆ ಅಥವಾ ಹೇಗೆ ಬೇರೆ ಬೇರೆ?
ಬೇರೆ ಬೇರೆ.
ಬೇರೆ ಬೇರೆ.
ಅಲ್ಲ, ಈಗ ಬ್ರದರ್, ಈಗ ನೀವೆಲ್ಲ ಬಡ ಕುಟುಂಬದ ಮಕ್ಕಳು, ಯಾರು ಮೊದಲು ಸಂಪರ್ಕ ಮಾಡಿದ್ರು, ಏನಾಯ್ತು ಆ ಸಂದರ್ಭ?
ಅದೆಲ್ಲ ನಮ್ಗೇನು ಗೊತ್ತಿಲ್ಲ. ಅದೆಲ್ಲ ನಾವೇನೈತೋ ಗೌರ್ಮೆಂಟ್ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ಸ್ಟೇಷನ್ ಅಲ್ಲಿ, ಅಷ್ಟೇ ನಮ್ಗೆ ಗೊತ್ತು.
ಸತೀಶ್ ಈ ಕಡೆ ಬಾ. ಓಕೆ, ನಿಮ್ಮನ್ನೇನು ಸಿಕ್ಕಾಕ್ಸಿದಿಲ್ಲ ನೀವೆಲ್ಲ?
ಯಾವುದೂ ಇಲ್ಲ, ನಮ್ಗೇನು ಗೊತ್ತಿಲ್ಲ ಸರ್.
ಅಲ್ಲ, ನೀವು ಗೊತ್ತಿದ್ದೆ ಹೋದ್ರ ಅಥವಾ ಏನು?
ನಾವೇನೈತೆ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಕೋರ್ಟಲ್ಲಿ ನಡೀತಾ ಇದೆ, ಕೋರ್ಟಲ್ಲಿ ಅದೇನು ಕೊಡ್ತಾರೋ ಅದೇ ತೀರ್ಪು.
ಅಲ್ಲ, ನೀವು ಗೊತ್ತಿದ್ದೆ ಹೋದ್ರ ಅಥವಾ ನಿಮ್ಮನ್ನ
ಅಲ್ಲ, ಆ ದಿನ ಏನೇನಾಯ್ತು? ಸ್ಟೇಷನ್ಗೆ ಹೋದ್ರಲ್ಲ,
ಏನು ಗೊತ್ತಿಲ್ಲ,
ಸಿಕ್ಸಾಕ?
ಏನೇನಾಯ್ತು ಆ ದಿನ? ಅದಕ್ ಮುಂಚೆ ಏನೇನಾಯ್ತು?
ನಮ್ಗೇನು ಅದೇನು ಗೊತ್ತಿಲ್ಲ ನಮ್ಗೆ.
ಅಲ್ಲ,
ಅಲ್ಲ, ಏನು ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾಕೆ ಜೈಲಿಗೆ
ಅಲ್ಲ, ನಿಮ್ಮನ್ನ ಸಿಕ್ಸಾಕ ಪ್ರಯತ್ನ ಏನಾರು ಮಾಡಿದ್ರ?
ಸರ್, ಇಲ್ಲ, ನಾವು ನಿಮ್ಗೆ ಹೇಳ್ಬೇಕು ಅಂತ ಏನಿಲ್ಲ, ಸ್ಟೇಷನ್ ಅಲ್ಲಿ ಹೇಳಿದೀವಿ ಸರ್ ನಾವು.
ಅಲ್ಲ, ನಿಮ್ಮನ್ನ ಬ್ರದರ್,
ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ನಾವು, ಸ್ಟೇಟ್ಮೆಂಟ್ ಅಲ್ಲಿ ನೋಡ್ಕೊಳ್ಳಿ, ಏನೋ ನೋಡ್ಕೊಳ್ಳೋದಾದ್ರೆ.
ನಿಮ್ಮನ್ನ ಸಿಕ್ಸಾಕ್ಸೋ ಪ್ರಯತ್ನ ನಡೀತಾ ಅಥವಾ ನೀವು ಗೊತ್ತಿದ್ದೇನೆ ಹೋದ್ರ ಅಂತ?
ಯಾರೇ ಸರ್ ಹೇಳಿದ್ದು ಸರ್, ನಮ್ಗೆ ಅದೇನು ಗೊತ್ತಿಲ್ಲ. ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಸ್ಟೇಟ್ಮೆಂಟ್ ಅಲ್ಲಿ ನೋಡ್ಕೊಳ್ಳಿ ನೀವು. ನಮಗೂ ಇದಕ್ಕೂ
ಅಲ್ಲ, ನಿಮ್ಮನ್ನು
ಅಲ್ಲ, ಈಗ ನಿಮ್ಮನ್ನ
ಏನು ಗೊತ್ತಿಲ್ಲ.
ಏನ್ ಕಾರಣ?
Darshan ನೇರವಾಗಿ ಸಂಪರ್ಕಿಸಿದ್ರ ಏನಿದು?
ಅಲ್ಲಲ್ಲ, ಯಾವ ಸಾಕ್ಷ್ಯದ ಮೇಲೆ ನಿಮ್ಮನ್ನು, ಅಲ್ಲಲ್ಲ, ಯಾವ ಸಾಕ್ಷ್ಯದ ಮೇಲೆ ನಿಮ್ಮನ್ನು ಅರೆಸ್ಟ್ ಮಾಡಿದ್ರು?
ಇಲ್ಲ ಇಲ್ಲ ಗೊತ್ತಿಲ್ಲ ಸರ್ ನಮ್ಗೆ.
ಒಟ್ಟು ಎಷ್ಟು ದುಡ್ಡು?
ಏನು
ಅಂದ್ರೆ ನೀವೇ ಹೋಗಿ ಸರೆಂಡರ್ ಆದ್ರ ಏನು?
ಏನು ಗೊತ್ತಿಲ್ಲ ಸರ್,
ಅಲ್ಲ, ಈಗ
ಅಲ್ಲ, ಒಟ್ಟು ಎಷ್ಟು
ಆಗಿಲ್ಲ,
ನಿಮ್ಗೆ ದುಡ್ಡು ಕೊಟ್ಟಿದ್ರು Darshan ಕಡೆಯವರು ಅಂತ
ದುಡ್ಡಿಗೆ ಮಾತುಕತೆ ಆಗಿತ್ತು?
ಯಾವುದು ಕೊಟ್ಟಿಲ್ಲ ನಮ್ಗೆ, ಯಾವುದು ಕೊಟ್ಟಿಲ್ಲ.
ಹೇಳ್ತಾರೆ, 5 ಲಕ್ಷ ಕೊಟ್ಟಿದ್ರು ಅಂತ ಹೇಳಿ, ಮತ್ತು ಜಾಸ್ತಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ.
ಇಲ್ಲ ಸರ್, ಸರ್ ಸ್ಟೇಟ್ಮೆಂಟ್ ಅಲ್ಲಿ ನಾವು ಕೊಟ್ಟಿದ್ದೀವಿ.
ನಿಜಾನ ಇದೆಲ್ಲ? ಅಂದ್ರೆ ಮಾಧ್ಯಮಗಳು ಬಂದಿದ್ ಸುಳ್ಳ ನಿಜಾನ?
3 ತಿಂಗಳೇ ತೋರಿಸಿದೆ ಸಾಕು ಸರ್ ನಮ್ಮನ್ನ, ಇನ್ನೂ ತೋರಿಸ್ಬೇಡಿ, 3 ತಿಂಗಳೇ ಸಾಕು.
ರಿಯಾಲಿಟಿ ಏನಾಯ್ತು ಅದ್ರಲ್ಲಿ?
ಏನು ಗೊತ್ತಿಲ್ಲ ಸರ್.
ನೀವು ಯಾಕೆ ಸರೆಂಡರ್ ಆದ್ರಿ? ಏನು ತಪ್ಪು ಮಾಡ್ದೆ?
ರಿಯಾಲಿಟಿನೇ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ರಿಯಾಲಿಟಿ ನಿಮಗೂ ಗೊತ್ತು, ರಿಯಾಲಿಟಿ ಅಷ್ಟೇ ಸರ್.
ಜನಕ್ಕೆ ಗೊತ್ತಾಗಬೇಕಲ್ಲ, ಸ್ಟೇಟ್ಮೆಂಟ್ ನಮಗ್ ಗೊತ್ತಿಲ್ಲ, ನೀವ್ ಹೇಳಿ.
ಗೊತ್ತಾಗಿದೆಯಲ್ಲ ಎಲ್ಲರಿಗೂ, ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ, ಕೋರ್ಟಲ್ಲಿ ನಡೆಯುತ್ತೆ, ಕಾನೂನು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ಹೋಗ್ತೀವಿ ಅಷ್ಟೇ ನಾವು, ಆಯ್ತಾ? ಅದ್ರ ಬಗ್ಗೆ ಇನ್ನೇನು ನನ್ಗೆ ಗೊತ್ತಿಲ್ಲ.
ಅಂದ್ರೆ ಕಾನೂನು ಪ್ರಕಾರ ನಡ್ಕೊಂತಾರೆ ಇನ್ ಮುಂದೆ.
ಯಾವ್ದು ಇಲ್ಲ ಸರ್, ಯಾರು ಬಳಸ್ಕೊಂಡಿಲ್ಲ.
ಅಲ್ಲ, ಈ ಕೇಸಲ್ಲಿ.